ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆ ಈಗಾಗಲೇ ಸರ್ಕಾರಿ ಬಸ್ಗಳ ಜಾಗದಲ್ಲಿ ಈಗಾಗಲೇ ಖಾಸಗಿ ಬಸ್ಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಸರ್ಕಾರಿ ಬಸ್ಗಳು ನಿಲ್ತಿದ್ದಂತಹ ಸ್ಥಳಗಳಲ್ಲಿ ಈಗಾಗಲೇ ಪ್ರೈವೇಟ್ ಬಸ್ಗಳು ಆ ಒಂದು ಜಾಗವನ್ನು ಫುಲ್ ಮಾಡಿದೆ. ಅಂದರೆ ಸರ್ಕಾರಿ ಬಸ್ಗಳು ಏನಿದೆ, ಈ ಒಂದು ಬಸ್ಗಳು ಮುಷ್ಕರದ ಹಿನ್ನೆಲೆ ಈಗಾಗಲೇ ಯಾವುದೂ ಕೂಡ ರಸ್ತೆಗಿಳಿದಿಲ್ಲ. ಅರ್ಧ ಬಸ್ಗಳಷ್ಟೇ ಅಲ್ಲಲ್ಲಿ ನಿರ್ವಹಿಸ್ತಾ ಇರುವಂಥದ್ದನ್ನು ನೋಡ್ಬೋದಾಗಿದೆ. ಸೊ ಹೀಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಸರ್ಕಾರ ಜೊತೆಗೆ ಬೇರೆ ಬೇರೆ ಅಧಿಕಾರಿಗಳು ಸೇರಿ ಈಗಾಗಲೇ ಖಾಸಗಿ ಬಸ್ಗಳನ್ನ ಸರ್ಕಾರಿ ಬಸ್ಗಳ ಒಂದು ನಿಲ್ದಾಣ ಏನಿದೆ, ಈ ಒಂದು ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳನ್ನ ಈಗಾಗಲೇ ಆಪರೇಷನ್ ಕೂಡ ಶುರು ಆಗಿರುವಂಥದ್ದು. ಅಂದರೆ ಸರ್ಕಾರಿ ಬಸ್ಗಳು ಯಾವ ಯಾವ ರೂಟ್ಗಳಿಗೆ ಹೋಗ್ತಾ ಇತ್ತು, ಈ ಒಂದು ರೂಟ್ಗಳಿಗೆ ಈಗಾಗಲೇ ಖಾಸಗಿ ಬಸ್ಗಳನ್ನು ಕೂಡ ಹಾಕಿದ್ದಾರೆ. ಅಂದರೆ ಯಾವ ಯಾವ ರೂಟ್ಗಳಿಗೆ ಎಷ್ಟು ನಿಗದಿತ ಒಂದು ಮೊತ್ತ ಇತ್ತು, ಆ ಒಂದು ಹಣವಷ್ಟೇ ಖಾಸಗಿ ಬಸ್ನವರು ಇವರ ಹತ್ರ ಅಂದರೆ ಬಂದಂಥ ಪ್ರಯಾಣಿಕರ ಹತ್ರ ಟಿಕೆಟ್ನ ಕೊಡಬೇಕು ಅಂತೇಳಿ ಈಗಾಗಲೇ ಸ್ಪಷ್ಟವಾದಂಥ ಆದೇಶ ಕೂಡ ಕೊಟ್ಟಿದ್ದಾರೆ. ಇನ್ನು ಖಾಸಗಿ ಬಸ್ನಲ್ಲಿ ಪ್ರಯಾಣಿಸುವಂತಹ ಮಹಿಳೆಯರು ಏನಿದ್ದಾರೆ, ಶಕ್ತಿ ಯೋಜನೆ ಅಡಿಯಲ್ಲಿ ಇಷ್ಟು ದಿನ ಶಕ್ತಿ ಯೋಜನೆ ಅಡಿಯಲ್ಲಿ ಫ್ರೀಯಾಗಿ ಉಚಿತವಾಗಿ ಸಂಚರಿಸ್ತಾ ಇದ್ರು. ಆದರೆ ಈ ಒಂದು ಮುಷ್ಕರದ ಹಿನ್ನೆಲೆ ಈಗಾಗಲೇ ಖಾಸಗಿ ಬಸ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಸೊ ಹೀಗಾಗಿ ಖಾಸಗಿ ಬಸ್ಗಳಲ್ಲಿ ಏನು ಪ್ರಯಾಣ ಬೆಳೆಸ್ತಾ ಇದ್ದಾರೆ, ಈ ಪ್ರಯಾಣ ಬೆಳೆಸುವಂಥ ಮಹಿಳೆಯರು ಟಿಕೆಟ್ಗೆ ದುಡ್ಡು ಕೊಟ್ಟು ಪ್ರಯಾಣ ಬೆಳೆಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಈಗಾಗಲೇ ಖಾಸಗಿ ಬಸ್ಗಳಲ್ಲಿ ಅಂದರೆ ಪ್ರೈವೇಟ್ ಬಸ್ಗಳಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಭರ್ತಿ ಆಗಿದೆ. ಸಾರ್ವಜನಿಕರು ಪ್ರಯಾಣ ಬೆಳೆಸಲಿಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅಂತೇಳಿ ಸರ್ಕಾರ ಈ ಒಂದು ನಿರ್ಧಾರಕ್ಕೆ ಮುಂದಾಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅಂದರೆ ಅನಿರ್ದಿಷ್ಟಾವಧಿವರೆಗೂ ಬಸ್ ಮುಷ್ಕರ ಇರೋ ಕಾರಣಕ್ಕಾಗಿ ಈಗಾಗಲೇ ಖಾಸಗಿ ಬಸ್ಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಸಂದರ್ಭದಲ್ಲಿ ಖಾಸಗಿ ಬಸ್ ಅವರು ಕೂಡ ಸರ್ಕಾರದ ಮೇಲೆ ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ರು. ಶಕ್ತಿ ಯೋಜನೆ ಮಾಡಿ ಈಗಾಗಲೇ ನಮಗೆ ಯಾವುದೇ ಪ್ರಯಾಣಿಕರು ಬರದೆ ಈಗ ನಾವು ಕಷ್ಟ ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ ಖಾಸಗಿ ಬಸ್ ಅವರು ಕೂಡ ಆರೋಪ ಮಾಡ್ತಾ ಇದ್ರು. ಆದರೆ ಇದೀಗ ಸಾರಿಗೆ ನೌಕರರು ಮುಷ್ಕರದ ಹಿನ್ನೆಲೆ ಖಾಸಗಿ ಬಸ್ನವ್ರಿಗೆ ಇದೊಂದು ಅವಕಾಶ ಅಂತಲೇ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಸಾಕಷ್ಟು ದಿನಗಳಿಂದಲೂ ಕೂಡ ಅವರಿಗೆ ಬಿಸ್ನೆಸ್ ಇರಲಿಲ್ಲ ಅಂತೇಳಿ ಆರೋಪ ಮಾಡ್ತಿದ್ರು. ನಮಗೆ ಬಿಸ್ನೆಸ್ ಇಲ್ಲ, ಶಕ್ತಿ ಯೋಜನೆ ಅಡಿಯಲ್ಲಿ ಎಲ್ಲ ಉಚಿತವಾಗಿ ಮಹಿಳೆಯರು ಬಸ್ನ ಅಂದರೆ ಸರ್ಕಾರಿ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಮಗೆ ಸರಿಯಾದ ಬಿಸ್ನೆಸ್ ಇಲ್ಲ ಅಂತೇಳಿ ಖಾಸಗಿ ಬಸ್ನವರು ಕೂಡ ಆರೋಪ ಮಾಡ್ತಾ ಇದ್ರು. ಆದರೆ ಈಗ ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಖಾಸಗಿ ಬಸ್ನವ್ರಿಗೆ ಎಲ್ಲೋ ಒಂದು ರೀತಿಯಾದಂಥ ಇದು ಸಣ್ಣ ಒಂದು ಅಡ್ವಾಂಟೇಜಸ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮುಂಬರುವ ದಿನಗಳಲ್ಲಿ ಸರ್ಕಾರ ಒಂದು ವೇಳೆ ಅಂದರೆ ಸರ್ಕಾರಿ ನೌಕರರ ಒಂದು ಅಂದರೆ ಬಸ್ ನೌಕರರ ಒಂದು ಬೇಡಿಕೆ ಈಡೇರಿಸದಿದ್ದಲ್ಲಿ ಈ ಒಂದು ಮುಷ್ಕರ ಇನ್ನಷ್ಟು ದಿನಗಳ ಕಾಲ ಮುಂದುವರಿಯಲಿದೆ. ಆ ಸಂದರ್ಭದಲ್ಲಿ ಖಾಸಗಿಯವ್ರಿಗೂ ಕೂಡ ಒಂದು ಮಟ್ಟದ ಬಿಸ್ನೆಸ್ ಆಗಲಿಕ್ಕೆ ಅವರು ಕೂಡ ಬಿಸ್ನೆಸ್ ಆಗುತ್ತೆ ಅಂತ ಒಂದು ಮುನ್ನೋಟವನ್ನು ಕೂಡ ನೋಡ್ತಾ ಇದ್ದಾರೆ. ಅಂದರೆ ನಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಸಂಪಾದನೆ ಮಾಡುವ ಅನ್ನೋ ಒಂದು ಉದ್ದೇಶ ಕೂಡ ಅವರದಾಗಿದೆ. ಇನ್ನು ಈ ಒಂದು ವಿಚಾರವಾಗಿ ಮಾತಾಡಲಿಕ್ಕೆ ನಮ್ಮೊಟ್ಟಿಗೆ ಪ್ರಯಾಣಿಕರ ಅವ್ರನ್ನ ಮಾತಾಡಿಸ್ತೇನೆ. ಇಷ್ಟು ದಿನ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾರೆ, ಸರ್ಕಾರಿ ಬಸ್ಸಲ್ಲಿ ಉಚಿತವಾಗಿತ್ತು, ಈಗ ಖಾಸಗಿ ಬಸ್ಸು.
ಎಷ್ಟು ತಗೊಂತಾರೆ?
ಟಿಕೆಟ್ ತೆಗ್ಸಿಲ್ಲಪ್ಪ ನಾವು ಇವತ್ತು ಬಂದು ಉಸ್ತಾಗ.
ಹಾ, ಅಲ್ಲೇ
150 ರೂಪಾಯಿ ಅಂತಾರೆ ನೋಡಿ, ಏನು ಮಾಡ್ಬೇಕು? ರೊಕ್ಕ ಇಲ್ಲಿಗ್ರೆ.
ಎಲ್ಲಿಗೆ ಹೊರಟಿದ್ರಿ?
ಶಿವಮೊಗ್ಗ ಹೊಂಟೀವಿ.
ಶಿವಮೊಗ್ಗ.
ಹಾಂ.
ಹಾ ಹಾ ಹಾ. ಅಲ್ಲ, ಎಷ್ಟು ದಿವಸ ಸರ್ಕಾರಿ ಬಸ್ಗಳಲ್ಲಿ ಫ್ರೀ ಇತ್ತು, ಇವಾಗ ಸರ್ಕಾರಿ ಬಸ್ ಅವರೆಲ್ಲ ಪ್ರೊಟೆಸ್ಟ್ ಮಾಡ್ತಾವ್ರೆ, ಅವ್ರಿಗೆ ಏನೇನೋ ಬೇಡಿಕೆಗಳಾಯಿದ್ರ.
ಹಾಂ.
ನಾವು ಇಳಕಲಿಂದ ಬಂದೀವಿ ರೀ.
ಹಾ,
ನಾವು ಅರಸೀಕೆರೆಗೆ ಹೊಂಟೀವಿ ರೀ.
ಬೆಳಗ್ಗೆಯಿಂದ ಎಷ್ಟು ಗಂಟೆ ತನಕ ಬಸ್ ಕಾಯ್ತಾ ಇದ್ರಿ?
ಈಗ ಮುಂಜಾನೆ ಎಷ್ಟು 6 ಗಂಟೆಗೆ ಬಂದಿರ್ಬೇಕು ರೀ ನಾವಿಲ್ಲಿ.
ಹಾ.
ಅಷ್ಟೊತ್ತಿಂದ ಕಾಯಕತ್ತೀವಿ ರೀ ಬಸ್.
ಹ್ಮ್.
ಯಾರೂ ಇಲ್ಲ, ಅದಕ್ಕೆ ಈಗ ಖಾಸಗಿ ಬಸ್ನಾಗ ಹೊಂಟೀವಿ ರೀ.
ಓಕೆ, ಎಷ್ಟು ಟಿಕೆಟ್, ಎಷ್ಟು ಕೊಟ್ರಿ? ಟಿಕೆಟ್ ಎಷ್ಟಾಯಿತು ಏನು ಅಂತ?
ಅವರು 120 ಅಂತ ಅಂದಾರೆ ರೀ.
120.
ಹ್ಞೂ.
ಮುಂಚೆ ಇದು ಸರ್ಕಾರಿ ಬಸ್ಸಲ್ಲಿ?
ಸರ್ಕಾರಿ ಬಸ್ ಕೊಟ್ಟಿದ್ದಿಲ್ಲ ರೀ.
ಹಾಂ, ಉಚಿತವಾದ.
ಆಗ ಉಚಿತವಾಗಿ ಅಡ್ಡಾಡ್ತಿದ್ದೀವಿ.
ಹಾಂ.
ಗೌರ್ಮೆಂಟ್ನವರೆಲ್ಲ ಉಚಿತವಾಗಿ ಮಾಡಿದ್ರು ಬಸ್ಸು ಅಡ್ಡಾಡಕ್ಕೆ.
ಹ್ಞೂ ಹ್ಞೂ.
ಈಗಿಲ್ಲ, ಈಗ ರೊಕ್ಕ ಕೊಟ್ಟು ಹೋಗ್ಬೇಕಲ್ಲ ರೀ ನಾವು.
ಹಾಂ, ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೂ ತೊಂದರೆ ಇದು.
ಹಾಂ, ತೊಂದ್ರೆ ರೀ.
ಹ್ಞೂ. ಪ್ರೈವೇಟ್.
ಇಲ್ಲ, ನಾನು ಐಟಮ್ ತಗೊಂಡು ಹೋಗೋಕ್ಕೆ ಬಂದಿದ್ದೆ ಸರ್. ಚನ್ನರಾಯಪಟ್ಟಣದಿಂದ ನೆನ್ನೆನೇ ಬಂದೆ.
ಓಕೆ.
ನೈಟ್ ಹೋಗೋಕ್ಕಾಗಲಿಲ್ಲ, ಮಳೆ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಐಟಮ್ ತಗೊಂಡೋಗೋಕ್ಕೆ ಬಸ್ ಇಲ್ಲ ಅಂದರೂ ಆದರೂ ಹೋಗಲೇಬೇಕು ಸರ್.
ಹ್ಞೂ.
ಮಕ್ಕಳು ಗಂಡ ಮನೇಲಿದ್ದಾರೆ, ಹೋಗಲೇಬೇಕು.
ಹೌದು.
ಅದಕ್ಕೋಸ್ಕರ ಪ್ರೈವೇಟ್ ಆದರೂ ಪರವಾಗಿಲ್ಲ ಹೋಗೋದಾ ಅಂತ ಒಂಥರ ಖುಷಿ ಇದೆ ಸರ್. ದುಡ್ಡು ಕೊಟ್ಟು ಹೋಗೋದ್ರಲ್ಲೂ ನಿಜವಾಗ್ಲೂ ಖುಷಿ ಇದೆ. ಲೇಡೀಸ್ಗೆ ಮರ್ಯಾದೆನೇ ಇರಲಿಲ್ಲ. ಎಷ್ಟು ಕಂಡಕ್ಟ್ರುಗಳು, ಡ್ರೈವರ್ಗಳೆಲ್ಲ ಲೇಡೀಸ್ ಬಂದರೆ ಬಸ್ಸೇ ನಿಲ್ಲಿಸಲ್ಲ ಸರ್. ನಾವು ಕೈ ಹೊಡೆದ್ರು ನಿಲ್ಲಿಸಲ್ಲ. ಜೆಂಟ್ಸ್ ಯಾರಾದರೂ ಇದ್ದರೆ ನಿಲ್ಸೋರು ಅಷ್ಟೇ, ಲೇಡೀಸ್ ಕೈ ಹೊಡೆದ್ರು ನಿಲ್ಲಿಸಿರ್ಲಿಲ್ಲ. ಆದರೆ ನಾವು ಹೇಳೋದು ದುಡ್ಡು ಕೊಟ್ಟು ಹೋಗೋದ್ರಲ್ಲೂ ಸಮಾಧಾನ ನೆಮ್ಮದಿ ಇದೆ ಅಂತ ಹೇಳ್ತೀನಿ ಅಷ್ಟೆ.
ಒಟ್ನಲ್ಲಿ ಇವಾಗ ಸಾರಿಗೆ ನೌಕರರ ಮುಷ್ಕರ ನಿಮ್ಗೇನು ಅಷ್ಟು ಅಂತ ಏನು ಎಫೆಕ್ಟ್ ಆಗಿಲ್ಲ ನಿಮಗೆ?
ಎಫೆಕ್ಟ್ ಆಗೈತೆಪ್ಪ, ಏನಿಲ್ಲ ಪಾಪ ದೂರ ಹೋಗೋರಿಗೆಲ್ಲ ಪ್ರಾಬ್ಲಮ್ ಆಗೈತೆ ಅಂತ.
ಹಾಂ ಹಾಂ, ಒಂಥರ ಅನುಕೂಲ ಆಗೈತೆ.
ಅಂದರೆ ಎಮರ್ಜೆನ್ಸಿಗೆ ಪರವಾಗಿಲ್ಲ, ಹೋಗ್ಬೋದು ಅಂತ ಅನಿಸೈತೆ.
Okay ma'am, thank you, thank you.
ಹಾಂ.
So ಇವಿಷ್ಟು ಪ್ರಯಾಣಿಕರ ಮಾತಾಗಿರುವಂಥದ್ದು. ಒಟ್ಟಾರೆ ಸಾರಿಗೆ ನೌಕರರ ಮುಷ್ಕರ ಏನಿದೆ, ಈ ಒಂದು ಮುಷ್ಕರ ಒಂದ್ ಕಡೆ ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಈಗಾಗಲೇ ಸರ್ಕಾರಿ ಅಧಿಕಾರಿಗಳಂದ್ರೆ ಸಾರಿಗೆ ನೌಕರರ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಸರ್ಕಾರ ಆಗಿರ್ಬೋದು, ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದ ನಿಟ್ಟಿನಲ್ಲಿ ಈಗಾಗಲೇ ಅನುಕೂಲ ಕೂಡ ಮಾಡ್ಕೊಂಡಿದ್ದಾರೆ. ಸಾರ್ವಜನಿಕರು ಕೂಡ ಇದಕ್ಕೆ ಒಂದು ಮೆಚ್ಚುಗೆಯ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.